ಅಂಬುರುಗದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲವೊಂದು ಭಕ್ತಿಯೋ ಅಂಬಿಕಾ ಸುತ ವಿಘ್ನರಾಜನ ಬಿರಿದು ಸೋಸ್ತುತಿಸಿ ಆ ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದು ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದಂಬುಜಾಸನ ವಾಣಿಯರ ಪಾದಾಂಬುಜಗೆ ಪಡಮಡುತ್ತ ವರ್ಣಿಪನಿ ಕಥಾಮೃತವೋ. ತೈ ತೈ ತತ್ತಿನ ತತ್ತಿನ ತೈ ತತ್ತಿನ ದೇ ತಾ ಗಿಡ್ಕ ಗಿಡ್ಕ ತಿತ್ತ ತಯ್ಯತ್ತ ತಿನ್ನ ಧೇಂ ದೈ ದಿನ ಧೇಂ ದೈ ತಿನ್ನ ಧೇಂ ದೈ ಧೇಂ ದೈ ಧೇಂ ದೈ ತಾ ತಾ ಧೇಂ ತತ್ತ ಧೇಂ ತಾ ತೈ ತತ್ತ ಧೇಂ ತಾ ಧೇಂ ತತ್ತ ಧೇಂ ತಾ ತೈ ಧೇಂ ತಾ ಧೇಂ ತತ್ತ ಧೇಂ ತಾ ಧೇಂ ತತ್ತ ಧೇಂ ತಾ ಧೇಂ ಧೇಂ. ಇತ್ತ ಗಜಪುರದೊಳಗೆ ಆ ಇತ್ತ ಗಜಪುರದೊಳಗೆ ಒಂದಿನ ಪ್ರತಿಪಾಲ ಸುಯೋಧನನು ಪ್ರತಿಪಾಲ ಸುಯೋಧನನು ಮತ್ತೆ ತನ್ನವರೊಡನೆ ಹೇಳ್ದನು ಮನದ ಏರವ. ಆ
ಹೌದು.
ಹಸ್ತಿನಾಪುರಕ್ಕೆ ಯಾರೆಂತ ಕೇಳಿ ಬಲ್ಲಿರಿ ಅಂದಾಗ ಇದೇ ದುರ್ಯೋಧನನ ಹೆಸರು.
ಹ್ಮ್
ಅನೇಕರು ಆಕ್ಷೇಪ ಮಾಡುವುದುಂಟು, ಸಿಂಹಾಸನ ಏರಿದವ ಅಲ್ಲ, ರಾಜ್ಯಾಭಿಷೇಕ್ತನಾದವನಲ್ಲ ಅನ್ನೋದು ಪ್ರಪಂಚಕ್ಕೆ ಗೊತ್ತಿದ್ದರು ನಾನೇ ನಾನಾಗಿ ಮೆರೆಯುತ್ತಿದ್ದ ಈ ಕುರುರಾಯ ಹ, ಎಲ್ಲಿವರೆಗೆ ಬಂದು ಮುಟ್ಟಿದ ಪರಿಸ್ಥಿತಿ.
ಅ ಹ್ಮ್ ಹ್ಮ್ ಹ್ಮ್
ಹೀಗೆ ನನ್ನ ರಾಜ್ಯವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಂತ ಬಂದಂತ ನಾನು ಹ, ಪ್ರಪಂಚದ ಅನೇಕರ ವಿಮರ್ಶೆಗೋ ಕೆಂಗಣ್ಣಿಗೋ ಗುರಿಯಾದವ. ಯಾಕೆ ಗೊತ್ತುಂಟ?
ಹ್ಮ್ ಯಾಕೆ?
ಅನೇಕ ಜನ ಹೇಳುವುದುಂಟು, ಕೌರವರು ಪಾಂಡವರು ಇಬ್ಬಾಗವಾಗಿ ಹೋದಾಗ
ಹ್ಮ್ ಹ್ಮ್
ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನ ಕೊಡದೆ ದಾಸ್ಯವನ್ನ ಮೆರೆಯುತ್ತಿದ್ದಾನೆ ಎಂಬುದಾಗಿ.
ಹ್ಮ್
ಅದು ನಿಜವಾದದ್ದು ಹೌದು.
ಅ
ವಾಸ್ತವಿಕವಾಗಿ ಪಾಂಡವರ ನಮ್ಮ ಕುಲದವರು ಅಂತೆ ಒಪ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಅಂತೂ ಬಂದರಲ್ಲ ಪಾಂಡವರು, ನನ್ನ ಅಜ್ಜ ಭೀಷ್ಮನ ಮಾತಿಗೆ ಒಪ್ಪಿ ಅವರಿಗೊಂದು ರಾಜ್ಯವನ್ನ ಸೃಷ್ಟಿಸಿಕೊಡಲಾಯಿತು.
ಹ್ಮ್
ಹಾಗೆ ಕೊಟ್ಟಂತ ರಾಜ್ಯವನ್ನ ಅದನ್ನ ರಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯವೂ ಅವರಿಗಿಲ್ಲದೆ ಹೋಯ್ತಲ್ಲ ಅವರ ಹಣೆ ಬರಕ್ಕೆ.
ಹ್ಮ್
ಹಾಗೆ ರಾಜ್ಯವನ್ನ ಕಳೆದುಕೊಂಡಾಗ ನಾನೇ ಧರ್ಮದ ಮರ್ಮವನ್ನ ಹೇಳಿದ್ದೇನೆ.
ಹ್ಮ್ ಹ್ಮ್
ಏನು, ದುರದಲ್ಲಿ ಹಾಗೂ ದುರದಲ್ಲಿ ಕಳೆದುಕೊಂಡಂತ ರಾಜ್ಯವನ್ನ, ಜೂಜಿನಲ್ಲಿ ಕಳೆದುಕೊಂಡ ರಾಜ್ಯವನ್ನ ತಿರುಗಿ ಪಡೆಯುವಾಗ ಜೂಜು ಅಥವಾ ಯುದ್ಧವೇ ಮಾರ್ಗವೇ ಹೊರತು ಮತ್ತೇನೂ ಇಲ್ಲ.
ಹ್ಮ್ ಅ ಹ್ಮ್
ಇರಲಿ, ಈ ಪ್ರಪಂಚವೇ ನೋಡುವ ಹಾಗೆ ಒಂದು ಸಂಧಾನ ಕಾರ್ಯಕ್ರಮ ನಡೆಯಿತು.
ಹ್ಮ್
ಸಾಕ್ಷಾತ್ ಪರಮೇಶ್ವರ ಮಹಾವಿಷ್ಣುವಿನ ಅವತಾರ ಅಂತ ಹೇಳಿಸಿಕೊಂಡಂತ ಶ್ರೀಕೃಷ್ಣ ಇಲ್ಲಿಗೆ ಬಂದ.
ಹ್ಮ್
ಎಂಥ ಸಭೆ ಸ್ವಾಮಿ ಅದು! ತುಂಬಿದ ಸಭೆಯಲ್ಲಿ ನನ್ನವರು ಎಲ್ಲರೂ ಇದ್ದರು. ನನ್ನಜ್ಜ ಭೀಷ್ಮ ಉಪಸ್ಥಿತಿ, ದ್ರೋಣರ ಉಪಸ್ಥಿತಿ, ನನ್ನ ತೊಂಬತ್ತೊಂಬತ್ತು ಜನ ತಮ್ಮಂದಿರ ಉಪಸ್ಥಿತಿ, ಎಲ್ಲರ ಉಪಸ್ಥಿತಿ ಇರುವಾಗ ಇರುವಂತಹ ಸಭೆಯಲ್ಲಿ ಒಂದು ನಿರ್ಣಯ ಆಯಿತು.
ಹ್ಮ್
ಸಂಧಿಗೆ ಬಂದಿದ್ದಾನೆ ಶ್ರೀಹರಿ.
ಹ್ಮ್
ಮಹಾಮಂತ್ರಿ ವಿದುರನು ಬಂದಿದ್ದ. ಒಬ್ಬ ನಾಯಕನಾದವ ನನ್ನಿಷ್ಟದಂತೆ ಜಗತ್ತನ್ನ ತಿರುಗಿಸ್ತಾನೆ, ಅಲ್ಲ ನನ್ನ ರಾಜ್ಯವನ್ನಾದರೂ ತಿರುಗಿಸ್ತಾನೆ. ಏನು ಆ ಹರಿಯ ಇಚ್ಛೆ, ಯುದ್ಧವನ್ನ ಸಂಘಟಿಸಬೇಕು, ಸ ಸಂಧಿಯನ್ನ ಮಾಡಬೇಕು. ಬಂದಿಗೆ ಸಂಧಿಗೆ ಬಂದವ, ಸಂಧಿ ಮುರಿದು ಹೋಯ್ತು. ನನ್ನ ಇಷ್ಟ ಏನು ಅದೇ ರೀತಿಯಾಗಿ ನಡೆದುಕೊಂಡಿದ್ದೇನೆ ನಾನು.
ಹ್ಮ್
ಅಷ್ಟೇ ಅಲ್ಲ, ನನ್ನಜ್ಜ ಭೀಷ್ಮನ, ದ್ರೋಣರು ಎಲ್ಲರೂ ಅದಕ್ಕೆ ಮೌನವಾದಂತಹ ಸಮ್ಮತಿಯನ್ನ ಸೂಚಿಸುವ ಹಾಗೆ ಮಾಡಿದ್ದು ನನ್ನ ನಾಯಕತ್ವ.
ಹ್ಮ್ ಅ
ನನ್ನ ಹಿರಿಯರು ಯಾರೂ ಆಕ್ಷೇಪ ಮಾಡಿಲ್ಲ.
ಹ್ಮ್.
ನನ್ನ ಅಜ್ಜ ಭೀಷ್ಮ ಹೇಳಿದ್ದಾನೆ, ಈ ರಾಜ್ಯವನ್ನ ಸಿಂಹಾಸನವನ್ನ ಕಾಯುವ ಭಾರ ನನ್ನದು, ಎರಡು ಸಿಂಹಾಸನವನ್ನ ಕಾಯುವ ಭಾರ ನನ್ನದು ಅಂತ ಹೇಳಲಿಲ್ಲ.
ಹ್ಮ್. ಅ.
ಹಾಗಾಗಿ ಈ ಕೌರವೇಶ್ವರ ನನಗೆ ಬೇಕಾದದ್ದು ಈ ರಾಜ್ಯಕ್ಕೆ ಬೇಕಾದರೆ ನನ್ನಿಷ್ಟಕ್ಕೆ ಬೇಕಾದಾಗ ತಿರುಗಿಸುವ ಗುಣ ಉಂಟು ನನಗೆ, ಅದು ನಾಯಕತ್ವ. ನನ್ನ ಇಚ್ಛೆ ಏನು ಅದನ್ನ ನಾನು ಅನುಷ್ಠಾನಕ್ಕೆ ತರಬೇಕು ಹೊರತು ಕಂಡವರು ಹೇಳಿದ್ದನ್ನ ಅದು ಧರ್ಮ ಇದು ಧರ್ಮ ಅಂತ ಹೇಳಿದ್ದನ್ನೆಲ್ಲ ಅನುಷ್ಠಾನಕ್ಕೆ ತರುವುದು ನನ್ನಂಥವನಿಗೆ ಭೂಷಣ ಅಲ್ಲ, ಮಾಡತಕ್ಕವನು ಅಲ್ಲ.
ಹ್ಮ್. ಹ್ಮ್.
ರಾಜ್ಯ ಯುದ್ಧಕ್ಕಾಗಿ ಬಂಗಾರದ ಹರಿವಾಣದಲ್ಲಿ ರಣವೀಳ್ಯವನ್ನ ಕೊಟ್ಟು ಕಳಿಸಿದ್ದೇನೆ.
ಹ್ಮ್. ಅ.
ಕೊಟ್ಟು ಕಳಿಸಿದವ ಏನು ಸುಮ್ಮನೆ ಬಳೆ ತೊಟ್ಕೊಂಡು ಕೂತ್ಕೊಳ್ಳಿಲ್ಲ.
ಮತ್ತೆ?
ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನ ಸಂಘಟಿಸಿದ್ದೇನೆ.
ಹ್ಮ್.
ಅವರೆಲ್ಲರಿಗೂ ಪ್ರಮುಖರಾದವರಿದ್ದಾರೆ, ವ್ಯವಸ್ಥಿತವಾಗಿ ಬೀಡು ಬಿಟ್ಟಿದ್ದಾರೆ.
ಹ್ಮ್.
ಎಲ್ಲ ಸೈನ್ಯವೂ ಯುದ್ಧಕ್ಕಾಗಿ ಸಿದ್ಧರಾದಾಗ ಒಬ್ಬ ಬಂದು ಹೇಳಿದನಲ್ಲ, ಪಾಂಡವರು ಬಂದು ಪಶ್ಚಿಮ ದಿಕ್ಕಿಗೆ ನಿಂತಿದ್ದಾರೆ, ಯುದ್ಧಕ್ಕಾಗಿ ಬಂದಿದ್ದಾರೆ.
ಹ್ಮ್. ಹ್ಮ್.
ಅವರನ್ನ ಜರೆದು ಬೈದು ಕಳಿಸಿದ್ದೇನೆ.
ಹ್ಮ್.
ಕಳಿಸುವುದೇ ಹಾಗೆ ಅವರನ್ನ ಯುದ್ಧಕ್ಕೆ ಬಂದು ನಿಂತಿದ್ದಾರೆ.
ಹ್ಮ್.
ಕಾಮ್ ಕಾಣುವರ ಕಣ್ಣಿಗೆ ಧರ್ಮರಾಯ ಶಾಂತಿ ಮಂತ್ರವನ್ನ ಬೋಧಿಸಿದವ ಹೇಳಿದನಂತೆ, ಕುರುರಾಯ ಸುಖವಾಗಿದ್ದರೆ ಸಾಕು ಎಂಬುದಾಗಿ.
ಹ್ಮ್. ಹ್ಮ್. ಅ. ಹ್ಮ್.
ಅಂದ್ರೆ ಕುರುರಾಯನ ಧರ್ಮವನ್ನ ಧರ್ಮನೂ ಒಪ್ಪಿದ್ದಾರೆ ಅಂತ ಅರ್ಥ ಅಲ್ವಾ ಇದರದ್ದು.
ಹ್ಮ್.
ಹೀಗೆಲ್ಲ ನಡೆದು ಹೋಗಿದೆ. ಏನೇ ಆದರೂ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಸಂಘಟನೆ ಆಗಿದೆಯಾ, ಸಂಘಟನೆ ಆಗಿದೆಯಲ್ಲ, ಅವರೆಲ್ಲ ಒಂದು ಬೀಡು ಬಿಟ್ಟಿದ್ದಾರೆ.
ಹ್ಮ್.
ಪಾಂಡವರು ಬಂದ ಸುದ್ದಿ ಈಗ ತಾನೇ ಕಿವಿಗೆ ಬಿತ್ತು.
ಹ್ಮ್. ಅ.
ನನ್ನ ಅಕ್ಷೋಹಿಣಿ ಸೈನ್ಯ ಉಂಟಲ್ಲ, ಹನ್ನೊಂದು ಅಕ್ಷೋಹಿಣಿ
ಯಾರು ನಮ್ಮಯ ಸೇನೆಗಧಿಪರು, ಯಾರು ನಮ್ಮಯ ಸೇನೆಗಧಿಪರು, ಯಾರು ನಮ್ಮಯ ಸೇನೆ ಅಧಿಪರು, ವೈರಿರಾಯರ ಕೈದೆ ಜಯಿಸುವ, ವೈರಿರಾಯರ ಕೈದೆ ಜಯಿಸುವ. ಆ ಭಾರ ನಿಮಗೆಂದೆನಲು ಜಯಿಸುವ ಭಾರ ನಿಮಗೆಂದೆನಲು ಬಾಲಕುಮಾರ ನುಡಿದ. ಆ
ಸುಮ್ಮನೆ ಸಭೆಯಲ್ಲಿ ಪ್ರಶ್ನಿಸಿದ್ದೇನೆ, ಯಾರು ಎನ್ನ ಸೈನ್ಯಗೆ ಅಧಿಪರು? ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನ ಮುನ್ನಡೆಸುವಂತಹ ಚಾಕಚಕ್ಯತೆ ಯಾರಿಗುಂಟು? ಹ, ಹ, ಕಡಿಮೆ ಏನು ನನ್ನ ಸಭೆಯಲ್ಲಿ ತುಂಬಿದಂತಹ ಉತ್ಸಾಹ ಏನು, ತಾನು ತಾನು ಎಂಬುದಾಗಿ ಅನೇಕರು ಕುಳಿತಲ್ಲೇ ಮಂದಹಾಸವನ್ನ ಬೀರಿದ್ದಾರೆ. ನನಗೇನು ಯೋಗ್ಯತೆ ಕಡಿಮೆ ಎಂಬುದಾಗಿ. ಹ, ಹಾಗಾದ್ರೆ ಅವರೆಲ್ಲರ ಅಂಬೋಡ ಅಲ್ಲ. ದ್ರೋಣ ಏನು ಹೇಳ್ತಾರೆ, ಕೃಪಾಚಾರ್ಯರು ಏನು ಹೇಳ್ತಾರೆ, ಅಶ್ವತ್ಥಾಮರ ಅಭಿಪ್ರಾಯ ಏನು, ಇದು ನನಗೆ ಪ್ರಮುಖ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹ, ಇವರೆಲ್ಲರನ್ನ ಕೇಳಲಾಗಿ ಒಕ್ಕೊರ ಒಂದೇ ಒಂದು ಅಭಿಪ್ರಾಯ, ಮುತ್ತಜ್ಜ ಭೀಷ್ಮನ ಹೊರತಾಗಿ ಮತ್ತಾರೂ ಇಲ್ಲ, ಅವನ ಮಾರ್ಗದರ್ಶನವೋ ಅವನ ನೇತೃತ್ವವೋ ಮಾತ್ರ ಪಾಂಡವರನ್ನು ಅಜ್ಜಯಿಸುವುದಕ್ಕೆ ಯೋಗ್ಯ ಎಂಬುದಾಗಿ ನನಗೆ ಮನಗಾಣಿಸಿಕೊಟ್ಟಿದ್ದಾರೆ.
ಆ ಹ್ಮ್ ಹ್ಮ್
ಆದರೆ ಎಲ್ಲರ ಅಭಿಪ್ರಾಯವನ್ನ ಕೇಳಿದಂತ ಆಯಿತು. ಯಾಕೆಂದ್ರೆ ಅಭಿಪ್ರಾಯವನ್ನ ಪಡೆಯಲಿಲ್ಲ ಅಂತ ಆಗಬಾರದು. ನನ್ನ ಮನಸ್ಸಿನಲ್ಲಿ ಏನಿತ್ತು ಅದೇ ಶಬ್ದಗಳು, ಭಾವನೆಗಳು ಸಭೆಯಿಂದ ಪ್ರಕಟ ಆದಾಗ ಸಂತೋಷ ಆಯಿತು.
ಹ್ಮ್ ಹ್ಮ್
ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರದ್ದು ಬಿಡಿ, ಏಳು ಅಕ್ಷೋಹಿಣಿ ಸೈನ್ಯ, ಅದು ವಿಶೇಷವೇನೂ ಅಲ್ಲ. ಗೆಲುವು ನಮ್ಮದೇ, ಆದರೆ ಅದಕ್ಕೊಂದು ನೇತೃತ್ವ ಬೇಕಲ್ಲ, ಯೋಗ್ಯರಾದವನ್ನ ಸೂಚಿಸಿದ್ದಾರೆ.
ಹ್ಮ್
ಹಾಗಾಗಿ ತಡ ಮಾಡಲಿಕ್ಕಿಲ್ಲ.
ಹ್ಮ್
ಅವರು ಯುದ್ಧ ಯುದ್ಧ ಸನ್ನದ್ಧಕ್ಕೆ ಬಂದಿದ್ದಾರೆ ಅಂತ ಆದಾಗ ನನ್ನ ಅಜ್ಜನನ್ನ ಒಪ್ಪಿಸಬೇಕು.
ಆ
ಅಜ್ಜನ ಒಪ್ಪಿಸುವ ಸಮಸ್ಯೆ ಅಲ್ಲ, ಮೊಮ್ಮಗ ಅಂತ ನನಗೆ ಇಲ್ಲಿಯವರೆಗೆ ಅನೇಕ ಸಲ ಭಿನ್ನಾಭಿಪ್ರಾಯ ಬಂದಿದ್ದುಂಟು.
ಹ್ಮ್
ಯಾಕೆ? ಅವನ ಕಾಲದ ನೀತಿ ನಿಯಮಕ್ಕೂ ನನ್ನ ಕಾಲದ ನೀತಿ ನಿಯಮಕ್ಕೂ ಸ್ವಲ್ಪ ವ್ಯತಿರಿಕ್ತ ಆಗಿದ್ದಕ್ಕೆ. ಕಾಲ ಅನ್ನುವುದು ನಿಂತ ನೀರಲ್ಲ, ಹರಿಯುತ್ತಿರುವಂತಹದ್ದು. ಬದಲಾಗ ಬದಲಾವಣೆ ಜಗದ ನಿಯಮ ಆಗ್ತಾ ಇರುವಾಗ ನನ್ನ ಅಜ್ಜನಿಗೆ ನನ್ನ ಮೇಲೆ ಸ್ವಲ್ಪ ಕೋಪ ಉಂಟು.
ಆ ಹ್ಮ್
ಏನು ಈ ಹುಡುಗ, ಈ ನನ್ನ ಮೊಮ್ಮಗ ನಾನು ಹೇಳಿದ ಹಾಗೆ ಕೇಳ್ತಾ ಇಲ್ವಲ್ಲ, ನನ್ನನ್ನು ವಿರೋಧಿಸಿ ಇವರದೇ ಒಂದು ಮಿತ್ರ ಸಮೂಹವನ್ನು ಕಟ್ಟಿಕೊಂಡು ವರ್ತನೆ ಮಾಡ್ತಾ ಇದ್ದಾರೆ ಎಂಬುದಾಗಿ ಉಂಟು.
ಹ್ಮ್
ಬಿಡಿ, ಅದರ ಸಮಸ್ಯೆ ಅಲ್ಲ. ಈ ರಾಜ್ಯವನ್ನ ಕಾಯುವ ಭಾರ ನನ್ನದು, ಸಿಂಹಾಸನವನ್ನ ಕಾಯುವ ಭಾರ ನನ್ನದು.
ಹ್ಮ್
ಆ ಎತ್ತರದ ಎತ್ತರದ ಮಹಾವ್ಯಕ್ತಿತ್ವದ ಭೀಷ್ಮ ಅದೆಲ್ಲ ಕಡೆಗಣಿಸ್ತಾನೆ. ಏನೇ ಆದರೂ ಕೂಡ ಅಜ್ಜಯ್ಯನ ಧೋರಣೆ ಏನೇ ಇರಲಿ ಅದೆಲ್ಲ ನಾನು ಬದಲು ಮಾಡಬೇಕು.
ಹ್ಮ್ ಆ ಹ್ಮ್
ಅಲ್ಲಿ ನನ್ನ ನಾಯಕತ್ವ ಪ್ರಕಟ ಆಗುವುದು. ಅವನ ಭಾವನೆ ಏನೇನು ಮುಖ್ಯ ಅಲ್ಲ, ನನ್ನ ಕಾರ್ಯ ಸಾಧು ಆಗ ಆಗಬೇಕು.
ಆ ಹ್ಮ್
ಹೋಗಿ ಅಜ್ಜನನ್ನು ಮಾತನಾಡಿಸಬೇಕು.
ಆ
ಗೊತ್ತುಂಟು ಅಜ್ಜ ಕೆಲವು ಶಬ್ದದಿಂದ ಬೈತಾನೆ, ನನ್ನನ್ನು ಹೀಗಳೆತಾನೆ.
ಹ್ಮ್
ಅದರೆಲ್ಲ ಮನಸ್ಸಿಗೆ ಹಚ್ಚಿಕೊಂಡ್ರೆ, ಅದನ್ನೇ ತೆಗೆದುಕೊಂಡ್ರೆ ಆಗಬೇಕಾದ ಕೆಲಸ ಆಗೋದಿಲ್ಲ. ಅದನ್ನೆಲ್ಲ ಬದಿಗಿರಿಸ್ತೇನೆ. ಅಷ್ಟೇ ಅಲ್ಲ, ನೇರವಾಗಿ ನನ್ನ ಅಜ್ಜಯ್ಯನಿದ್ದಲ್ಲಿ ಹೋಗಬೇಕು.
ಎಲ್ಲ ಸೈನ್ಯವನ್ನ ಕೂಡಿಕೊಂಡು ಹೋಗಲ, ರಥವನ್ನ ಏರಿಕೊಂಡು ಹೋಗಲ.
ಹ್ಮ್
ಕೂಡೋದು ಕೂಡೋದು ಏನೂ ಅವಶ್ಯಕತೆ ಇಲ್ಲ. ನಮ್ಮ ಮನೆತನದಲ್ಲಿ ನಡೆಯುವಂತಹ ಸಮಸ್ಯೆ.
ಹ್ಮ್
ನನ್ನ ಅಜ್ಜಯ್ಯನಲ್ಲಿ ನಾನು ಹೋಗುವಾಗ ವಿನೀತನಾಗಿ ಹೋಗಬೇಕು.
ಹ್ಮ್
ಪಾದರಕ್ಷೆಯನ್ನು ಕೂಡ ಬದಿಗಿರಿಸಿದ್ದೇನೆ.
ಹ್ಮ್
ಬರಿಗಾಲಿನಿಂದ ಕೇವಲ ಬೊಂಬಳಕೆಯ ಒಂದು ಬೆಳಕಿನಲ್ಲಿ ಹಾಗೆ ನಡೆದು ಹೋಗ್ತೇನೆ.
ಹ್ಮ್
ನೋಡೋಣ. ಮಧ್ಯರಾತ್ರಿಯ ಸಮಯ ಇದು.
ಹ್ಮ್
ಇದು ಉರಿಯುತ್ತಿರುವಂತಹ ಬೆಂಕಿ ಅಲ್ಲ, ಇದು ಅಗ್ನಿ ಆಗಬೇಕು. ಅಗ್ನಿ ನೀರಾಗಿ ತೆಗೆದುಕೊಂಡು ಅಜ್ಜನಿದ್ದಲ್ಲಿ ಹೋಗ್ತೇನೆ ನೋಡೋಣ.
ಆ ದಿವಸ ರಾತ್ರಿಯಲ್ಲಿ ಆ ದಿವಸ ರಾತ್ರಿಯಲ್ಲಿ ಕೌರವ ಐದೆ ಭೀಷ್ಮಗೆ ನಮಿಸಿ ನಿಂದಿರೆ. ಕೌರವ ಐದೆ ಭೀಮಗೆ ನಮಿಸಿ ನಿಂದಿರೆ. ಆ ಆ
ಮಧ್ಯರಾತ್ರಿಯ ಸಮಯ, ಅಜ್ಜಯ್ಯ ನಿದ್ರಿಸ್ತಿರುವಂತಹ ಸಂದರ್ಭ ಇರಬಹುದು.
ಹ್ಮ್ ಆ
ಆದರೂ ಮೊಮ್ಮಗನ ಕೂಗಿಗೆ ಎಚ್ಚರಗೊಳ್ಳ ಎಚ್ಚರಗೊಳ್ಳುತ್ತಾನೆ ಎಂಬಂತ ವಿನೀತ ಭಾವನೆಯಲ್ಲಿ ಕರೆದು ಬಿಡ್ತಾನೆ. ಓ ಅಜ್ಜಯ್ಯ, ಓ ಅಜ್ಜಯ್ಯ,
ಯಾರು ಯಾರು ಓ
ಮೇದಿನಿ ಬಾರೇನುತ ಮೇದಿನಿ ಬಾರೇನುತ ಬಾರೆನುತ ಬಾರೆನುತ ಮೇದಿನಿ ಬಾರೆನುತ ಒಪ್ಪಿ ವಿನೋದದಿಂದ. ಆ
ಯಾರು ಯಾರು ಯಾರು
ಅಜ್ಜಯ್ಯ,
ಈ ಭೀಷ್ಮನ ನಿದ್ದೆಗೆಡಿಸುವವರು ಯಾರು ಅಂತ ನೋಡಿದರೆ ನೀನು ಮೊಮ್ಮಗನೇ.
ಹಾ ಅಜ್ಜಯ್ಯ,
ಅಲ್ಲ,
ಹಾ
ನೀನ್ ಯಾರ ಜೊತೆಯಲ್ಲೂ ಬಂದವನಲ್ಲ, ನೀನೊಬ್ಬನೇ ಬಂದವನು.
ಏಕಾಂಗಿಯಾಗಿದ್ದೇನೆ. ಹೌದು ಅಜ್ಜಯ್ಯ.
ಹಾಗಿದ್ರೆ ಮಗು,
ಹಾ
ನೀನು ನಿಶಿಯಲಿ ನೀನು ನಿಶಿಯಲಿ ಬಂದ ಕಾರಣ ಏನು, ಕಾರಣ ಏನು, ಕಾರಣವೇನು? ನೀನು ನಿಶಿಯಲಿ ಬಂದ ಕಾರಣವೇನೆಲವೋ?
ಆಶ್ಚರ್ಯವಾಯಿತು. ಸುಯೋಧನ ಎನ್ನುವನು ಸಾಂಘಿಕ ಶಕ್ತಿ, ಆದರೆ ಈ ಹೊತ್ತು ಸಾಂಘಿಕವಾಗಿ ಅಲ್ಲ, ಏಕಾಂಗಿಯಾಗಿ ಬರುತ್ತೀಯ. ಅರ್ಧರಾತ್ರಿಯ ಕಾಲದಲ್ಲಿ ಕೈದೇವಿಗೆಯನ್ನು ಹಿಡಿದು ನೀನು ನನ್ನೆಡೆಗೆ ಬರ್ತೀಯ ಅಂತಾದರೆ ಏನು ಕಾರಣ, ಏನು ಕಾರಣ?
ಅಜ್ಜಯ್ಯ, ಹ ಹ ಅಜ್ಜಯ್ಯ
ಹೇಳು ಹೇಳು ಮಗು.
ಕೈ ಮುಗಿಯುತ್ತ ಕುರುಕ್ಷೋಣಿಗೈದಿದರಂತೆ, ಕುರುಕ್ಷೋಣಿ ಒಯ್ದಿದರಂತೆ, ರಿಪುಭಟ ಸೇನ ಸಹಿತಲಿ ಸಮರಕ್ಕೆ, ರಿಪುಭಟ ಸೇನೆ ಸಹಿತಲಿ ಸಮರಕ್ಕೆ.
ಅಜ್ಜಯ್ಯ,
ಏನು ಮಗು?
ಮೊಮ್ಮಗ ಅಜ್ಜನ್ ಇದ್ದಲ್ಲಿಗೆ ಬರುವಾಗ ಯಾವುದೇ ನಿರ್ಬಂಧ ಇಲ್ಲ.
ಹ್ಮ್ ನಿರ್ಬಂಧವೂ ಸಲ್ಲ.
ನಿನ್ನಂತವರ ನಿದ್ದೆಗೆಡಿಸುವ
ಆ.
ಆ ಅದಟು ಆ ಶಕ್ತಿ ಇದ್ರೆ ನನ್ನಂತ ಮೊಮ್ಮಕ್ಕಳಿಗೆ ಮಾತ್ರ.
ಹ್ಮ್ ಹ್ಮ್ ಹೌದಪ್ಪ, ನನ್ನ ನಿದ್ದೆಗೆಡಿಸಿದವರಲ್ಲಿ ನೀನೇ ಮೊದಲಿಗ.
ಅಜ್ಜಯ್ಯ, ಹೌದು ಅಜ್ಜಯ್ಯ, ಅಷ್ಟೇ ಅಲ್ಲ, ಸಾವಿರ ಸಾವಿರ ಜನ ಪ್ರಜೆಗಳು ಸುಖವಾಗಿ ನಿದ್ದೆ ಮಾಡೋ ಮಾಡುವ ಅನುಕೂಲಕ್ಕೆ ನನ್ನಿಂತ ಒಬ್ಬಿಬ್ಬ ನಿದ್ರೆ ಬಿಟ್ಟರೆ ವಿಶೇಷ ಏನೂ ಅಲ್ಲ.
ಹಾ ಹ್ಮ್ ಹೊತ್ತಿನಲ್ಲಿ ಆ, ಅಲ್ಲ, ಆನೆ ಹೋಗುವಾಗ ಹಲವು ಗಿಡಗಳೇ ನಾಶವಾಗಿ ಹೋಗ್ತವೆ.
ಅದು ಪ್ರಜಾ ಕಲ್ಯಾಣಕ್ಕಾಗಿ ಮಾಡತಕ್ಕಂಥ ಆಗಿ ಹೋಗುತ್ತದೆ.
ಆನೆ ಹೋಗಬಾರದು ಅಂತ ಅರ್ಥ ಅಲ್ಲ ಅದು.
ಹೌದು, ಅಜ್ಜಯ್ಯನ ನಿದ್ರೆ ಭಂಗಕ್ಕೂ ಕಾರಣ ಉಂಟು ಅಜ್ಜಯ್ಯ.
ಏನು?
ಇದೋ ಈ ಪ್ರಪಂಚಕ್ಕೆ ಗೊತ್ತಾದಂತ ವಿಷಯ.
ಹ್ಮ್ ಹ್ಮ್ ಹಾ
ನಾನೇ ರಣವೀಳ್ಯವನ್ನ ಕೊಟ್ಟು ಕಳುಹಿಸಿದಂತ ಪಾಂಡವರು ಅಲ್ಲ ನನ್ನ ಕಡುವೈರಿಗಳು.
ಹ ಹಾ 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 ಹಾ
ಕುರುಕ್ಷೇತ್ರದಲ್ಲಿ ಪಶ್ಚಿಮ ದಿಕ್ಕಿಗೆ ಬೀಡು ಬಿಟ್ಟಿದ್ದಾರಂತೆ.
ಹಾ
ನಾಳೆ ಬೆಳಗ್ಗೆ ಘನಘೋರ ಯುದ್ಧ ಸಂಗ್ರಹವಾಗಲಿಕ್ಕಿದೆ.
ಹ್ಮ್ ಹ್ಮ್ ಅವರು ಅಲ್ಲಿ ಬೀಡು ಬಿಟ್ಟಿದ್ದಾರೆ.
ಅಜ್ಜಯ್ಯ, ಅದನ್ನ ಹೌದು.
ಚಿಂತೆಯಲ್ಲ, ಬೀಡು ಬಿಡಲೇಬೇಕಾದದ್ದು.
ಹ ಹೌದು.
ಸನ್ನದ್ಧರಾಗಿ ಬನ್ನಿ ಅಂತ ಹೇಳಿದ ಮೇಲೆ ಆ ಕರೆಯನ್ನು ಮನ್ನಿಸಿ ಬರುವುದು ವಿಶೇಷ ಏನಲ್ಲ.
ಹ
ಅವರಲ್ಲಿಗೆ ಬಂದ ಹೊತ್ತಿನಲ್ಲಿ ಎಲ್ಲ ಸೇನಾವಲಯವನ್ನು ಎಬ್ಬಿಸಿ ಎಚ್ಚರಿಸಿ ಅಣಿಗೊಳಿಸುವ ಬದಲು ನೀ ಮನೆಯಿಂದ ಇಲ್ಲಿಗೆ ಬಂದಿಯಲ್ಲ.
ಹ ಹ ಹೌದು. ಹ ಹ ಅಜ್ಜಯ್ಯ, ಕಾರಣ ಉಂಟು ಅದಕ್ಕೆ.
ಹ. ಏನು?
ಕೇವಲ ಸೈನ್ಯ ಬಂದು ಗುಂಪುಗೂಡಿ ಬಂದಿದ್ದಲ್ಲ, ಕೇವಲ ಯುದ್ಧ ಮಾಡಲಿಕ್ಕೆ ಅದೇ ಉದ್ದೇಶವನ್ನು ಅಂತ ಬಂದವರಲ್ಲ.
ಹಾ. ಹ್ಮ್.
ಅದಕ್ಕೆ ಪ್ರಮುಖನಾಗಿ ಒಬ್ಬ ಇದ್ದಾನೆ ಆ ಕಡೆಗೆ, ಒಬ್ಬ ಇದ್ದಾನೆ ಅಲ್ಲಿ.
ಯಾರು? ಹಾ ಹಾ.
ಅನಿವರಿಗೆ ಹರಿಮಿತ್ರ ಅನಿವರಿಗೆ ಹರಿಮಿತ್ರ, ಅನಿವರಿಗೆ ಹರಿಮಿತ್ರ, ಹರಿಮಿತ್ರ ನಮ್ಮಯ ಘನವು ನಿಮ್ಮದು, ನೀವೇ ಸೈನ್ಯಕ್ಕೆ. ನಮ್ಮಯ ಘನವು ನಿಮ್ಮದು, ನೀವೇ ಸೈನ್ಯಕ್ಕೆ, ನೀವೇ ಸೈನ್ಯಕ್ಕೆ. ಆ ಆ ಆ ಜನಪರಾಗಿಯೇ ಕಾಯಬೇಕು ಸೈನ್ಯಕ್ಕೆ, ಜನಪರಾಗಿಯೇ ಕಾಯಬೇಕೆಂದೆ ನಲಿಗೆಂದನು ದುಗಡದಿಯೇ. ಆ
ಅಜ್ಜಯ್ಯ,
ಮೊಮ್ಮಗನೇ,
ನಮ್ಮನ್ನ ಕಾಯಬೇಕು.
ಅದು ಇವತ್ತು ಅಂತ ಅಲ್ಲ.
ಎಂಟುನೂರು ವರ್ಷಗಳ ಕಾಲ ಈ ರಾಜ್ಯವನ್ನ, ಈ ಸಿಂಹಾಸನವನ್ನ ಕಾದುಕೊಂಡು ಬಂದಂತ
ಹಾ ಹಾ. ಹ್ಮ್.
ಹಿರಿಯಜ್ಜ ನೀನು, ನಮ್ಮನ್ನ ಕಾಯಬೇಕು.
ಹಾ. ಹಾ.
ಆ ಕಡೆ ಯುದ್ಧ ಸನ್ನಿಹಿತವಾಗಿದೆ. ಅಲ್ಲಿ ಬಂದವ ಸಾಮಾನ್ಯ ಅಲ್ಲ, ನಮ್ಮಲ್ಲೂ ಸಾಮಾನ್ಯರಿಲ್ಲ.
ಹ್ಮ್. ಹೌದು.
ಅವರು ಯಾರು ಅಂತ ಹುಡ್ಕೊಂಡು ಬಂದವ ನಾನು.
ಹ್ಮ್.
ಅಲ್ಲಿ ಸಂಧಾನಕ್ಕೆ ಅಂತ ಬಂದು ಸಂಗ್ರಾಮವನ್ನ ಸಂಘಟಿಸಿ ಹೋದಂತ ಒಬ್ಬ ಸಾಮಾನ್ಯ ಒಬ್ಬ ಸಬ್ಬ ಸಂಧಾನಕ್ಕೆ ಬಂದ ಪ್ರಶ್ನೆಯೇ ಬೇರೆ.
ಹ್ಮ್. ಆ. ಹ್ಮ್. ಆ.
ಶ್ರೀಹರಿ ಅಂತ ಪ್ರಖ್ಯಾತವಾದ ಸಂಧಾನಕ್ಕೆ ಬಂದು ಸಂಗ್ರಾಮವನ್ನೇ ಗಂಟಿಕ್ಕಿ ಹೋದ.
ಹಾ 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 ಹಾ.
ಇರ್ಲಿ, ಹಾಗೆ ಈಗ ಬಂದಂತ ಸಂಗ್ರಾಮಕ್ಕೆ ಬಂದಾದ ಅವನ ಚಾಕಚಕ್ಯತೆಯೋ ಅವನ ಪ್ರಾಮುಖ್ಯತೆಯೋ ಇಡೀ ಸೈನ್ಯವನ್ನ ತನ್ನ ಕಣ್ಣಿನಿಂದ ಅಲ್ಲ ಚಾಕಚಕ್ಯತೆಯಿಂದ ನಡೆಸಬಲ್ಲಂತ ಯೋಗ್ಯತೆ ಅಲ್ಲುಂಟು ಕೃಷ್ಣನಿಗೆ.
ಹಾ. ಹಾ. ಹ್ಮ್. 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 ಹಾ.
ಆವಾಗ ನನಗೆ ಬಂದಂಥ ಸಮಸ್ಯೆ, ನನಗಲ್ಲ, ನಮ್ಮ ಇಡೀ ರಾಜ್ಯದವರಿಗೆ ಬಂದಂಥ ಸಮಸ್ಯೆ, ಎಲ್ಲ ಸೇನಾ ಸಮಸ್ತರನ್ನ ಸೇರಿಸಿ ದೀರ್ಘವಾಗಿ ಆಲೋಚನೆ ಮಾಡಿದಾಗ ಬಂದಂಥ ಒಂದೇ ಒಂದು ಹೆಸರು, ಶ್ರೀಕೃಷ್ಣನಿಗೆ ಎದುರಾಗಿ ವ್ಯೂಹವನ್ನು ರಚಿಸಬಲ್ಲ, ಚಾಕಚಕ್ಯತೆಯಿಂದ ವರ್ತಿಸಬಲ್ಲ, ಅಲ್ಲ ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನ ಮುನ್ನಡೆಸಬಲ್ಲಂತ ಪಟುಭಟರು ಯಾರಿದ್ದಾರೆ ನಿಮ್ಮಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಒಕ್ಕೊರಲಿಂದ ಬಂದಂತ ಹೆಸರು ಭೀಷ್ಮಾಚಾರ್ಯ, ಭೀಷ್ಮಾಚಾರ್ಯ ಎಂಬುದಾಗಿ.
ಏನು? ಹ್ಮ್. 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 ಮಾಡಿದಾಗ ಹ್ಮ್.
ಆದ್ರಿಂದ ನನ್ನ ಅಜ್ಜನನ್ನ ಕರೆತರಬೇಕು, ನಮ್ಮನ್ನ ಕಾಯಬೇಕು, ಈ ಕುರುಕುಲವನ್ನ ಕಾಯಬೇಕು ಎಂಬಂತ ಕಾರಣದಿಂದ ಇದು ವಿನೀತನಾಗಿ ತಲೆಯನ್ನ ತಗ್ಗಿಸಿ ಪ್ರಾರ್ಥಿಸುವುದಕ್ಕೆ ಬಂದಿದ್ದೇನೆ ಅಜ್ಜಯ್ಯ.
ಹ್ಮ್. ಹ್ಮ್.
ಎಲೆ ಮರುಳೆ ಕರ್ಣಾದಿ ದುಷ್ಟರ, ಎಲೆ ಮರುಳೆ ಕರ್ಣಾದಿ ದುಷ್ಟರ, ಬಳಸಿನಲಿ ಕೇಡಾದೆ ವಂಶಕ್ಕೆ.
ಕರ್ಣಾದೆ.
ದುಷ್ಟರ ಬಳಸಿನಲಿ ಕೇಡಾದೆ ವಂಶಕ್ಕೆ, ನಳಿನ ನೇತ್ರನ ಒಳವಿ ಆನುವರುಂಟೆ ಲೋಕದಲ್ಲಿ, ನಳಿನ ನೇತ್ರನ ಒಳವಿ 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 ಆನುವರುಂಟೆ ಲೋಕದಲ್ಲಿ. ಆ.